Welcome and welcome back to my YouTube channel. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ Current feelings ಏನು ಅಂತ ಅಂದ್ಬಿಟ್ಟು ನೋಡೋಣ. ಇದು ಪೈಲ್ ಒನ್, ಇದು ಪೈಲ್ ಟು ಆ್ಯಂಡ್ ಇದು ಪೈಲ್ ತ್ರೀ. ಪೈಲ್ ಒನ್ ಯಾರಿಗೆ resonate ಆಗುತ್ತೆ ಪೈಲ್ ಒನ್ ಪಿಕ್ ಮಾಡಿ, ಪೈಲ್ ಟು ಯಾರಿಗೆ resonate ಆಗುತ್ತೆ pile two and pile three ಯಾರಿಗೆ resonate ಆಗುತ್ತೆ ಅವರು ಪೈಲ್ ತ್ರೀನ ಪಿಕ್ ಮಾಡಬಹುದು. Welcome to pile one. ಯಾರೆಲ್ಲ ಪೈಲ್ ಒನ್ ಸೆಲೆಕ್ಟ್ ಮಾಡಿದ್ದೀರಾ ಅವ್ರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನಿಮ್ಮ ಪರ್ಸನ್ Current feelings ಏನು ಅಂತ ಅಂದ್ಬಿಟ್ಟು ನೋಡೋಣ. Okay, wedding, okay, heart to heart conversation. Okay, actually first two ಕಾರ್ಡ್ಸೇ ತುಂಬ ಚೆನ್ನಾಗಿ ಪಾಸಿಟಿವ್ ಆಗಿ ಬಂದಿದೆ. ಮೆಸೇಜ್ ಆಫ್ ಒರಾಕಲ್ ನೋಡೋಣ. Indecisive, okay, broken. Okay, so ನಾನಿಲ್ಲಿ ಕೆಲವೊಂದು ಮೆಸೇಜಸ್ನ ಬರೆದಿದ್ದೀನಿ. ಈ ಮೆಸೇಜಸ್ಸಲ್ಲಿ ನೋಡೋಣ ಯಾವೆಲ್ಲ ಒಂದು ಮೆಸೇಜಸ್ ನಿಮಗೆ ಇವತ್ತು resonate ಆಗುತ್ತೆ ಅಂತ ಅಂದ್ಬಿಟ್ಟು. ಅವ್ರು ನಿಮ್ಮ ಈ ಒಂದು ತೊಗೊಳ್ತಾ ಇದ್ದೀನಿ, ಇದೊಂದು ಆ್ಯಂಡ್ ಇದು ಎರಡು ತೊಗೊಳ್ತಾ ಇದ್ದೀನಿ. ಓಕೆ, ಆ್ಯಂಡ್ ಅವರ ಫೀಲಿಂಗ್ಸ್ ಏನು ಅಂತ ಅಂದ್ಬಿಟ್ಟು ನೋಡೋಣ. ಅವರ Current feelings ಏನು ಅಂತ ಅಂದ್ಬಿಟ್ಟು. Confusion, death, holding on, obsession, complaint. Okay, see, messages ಅನ್ನುವಂಥದ್ದು ತುಂಬ ಚೆನ್ನಾಗಿ ಬಂದಿದೆ ಇಲ್ಲಿ. ಈ ಪರ್ಸನ್ ಬಂದು ನಿಮ್ಮನ್ನು ತುಂಬಾ ಇಷ್ಟಪಡ್ತಾರೆ ಅನ್ನೋವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ವೆಡ್ಡಿಂಗ್ ಅಂತ ಫಸ್ಟೇ ಬರ್ತಾ ಇದೆ. ಅಂದರೆ ಈ ಪರ್ಸನ್ ನಿಮ್ಮನ್ನು ಯಾವಾಗಲೂ ನಿಮ್ಮ ಜೊತೆ ಇರಬೇಕು, ನಿಮ್ಮ ಲೈಫ್ ಲಾಂಗ್ ನಿಮ್ಮ ಜೊತೆನೇ ಇದ್ದು ಅವರ ಜೀವನನ ನಡೆಸಬೇಕು ಅನ್ನೋವಂಥದ್ದು. ಇಲ್ಲಿ ಯಾರಾದರೂ ರಿಲೇಷನ್ಶಿಪ್ಪಲ್ಲಿ ಬ್ರೇಕಪ್ ಆಗಿದ್ದರೆ ಅಥವಾ ಡಿವೋರ್ಸ್ ಆಗಿದ್ದರೆ ಮತ್ತೆ ನೀವು ನಿಮ್ಮ ಪರ್ಸನ್ನ ನೀವು ರೀಕನ್ಸಲೇಷನ್ ಆಗುವಂತಹ ಸಾಧ್ಯತೆ ಇದೆ. ಯಾಕಂದರೆ ಆ ಪರ್ಸನ್ ಫೀಲ್ ಮಾಡ್ತಿದ್ದಾರೆ ನಿಮ್ಮನ್ನು ಮದುವೆ ಆಗಬೇಕು, ಅಥವಾ ಆಲ್ರೆಡಿ ಮದುವೆ ಆಗಿರೋರು ಲೈಫ್ ಲಾಂಗ್ ನಿಮ್ಮ ಜೊತೆ ಇರಬೇಕು ಅಂತ ಅಂದ್ಬಿಟ್ಟು, ಅಥವಾ ಬ್ರೇಕಪ್ ಆಗಿರುವಂಥವರು ಮತ್ತೆ ನಿಮ್ಮನ್ನ ಒಂದಾಗಬೇಕು, ರೀಕನ್ಸಲೇಷನ್ ಆಗಬೇಕು, ರೀಯೂನಿಯನ್ ಆಗಬೇಕು ಅನ್ನುವಂಥದ್ದನ್ನು ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರಿಗೆ ನಿಮ್ಮ ಜೊತೆ ಒಂದು ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದಾರೆ. ಅಂದರೆ ಅವ್ರು ನಿಮ್ಮ ಹತ್ರ ಓಪನ್ ಅಪ್ ಆಗಿ ಮಾತಾಡಬೇಕು, ಅವ್ರಿಗೆ ಅನ್ಸಿದ್ದನ್ನು ಅವರು ಡಿಸ್ಕಸ್ ಮಾಡಬೇಕು, ಅವರ ಫೀಲಿಂಗ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅವರು ಇಲ್ಲಿ ಅಂದ್ಕೊಳ್ತಾ ಇದ್ದಾರೆ. ಸೊ ಈ ಪರ್ಸನ್ಗೆ ನಿಮ್ಮ ಹತ್ರ ಮಾತಾಡೋದಕ್ಕೆ ಅಂತ ತುಂಬಾ ಕಾನ್ವರ್ಸೇಷನ್ಸ್ ಇದೆ. ಅದು ಮಕ್ಕಳ ಬಗ್ಗೆ ಆಗಿರ್ಬೋದು, ಆಲ್ರೆಡಿ ಚಿಲ್ಡ್ರನ್ಸ್ ಇರೋರಾಗಿದ್ದರೆ, ಅಥವಾ ಫ್ಯಾಮಿಲಿಯವರಾಗಿದ್ದರೆ ಫ್ಯಾಮಿಲಿ ಬಗ್ಗೆ ಮಾತಾಡುವಂಥದ್ದು, ಅಥವಾ ನೀವು ಫ್ರೆಂಡ್ಸ್ ಆಗಿದ್ದರೆ ಅವರ ಫ್ಯಾಮಿಲಿ ಬಗ್ಗೆ ಅಥವಾ ನಿಮ್ಮ ಫ್ಯಾಮಿಲಿ ಬಗ್ಗೆ ನೀವು ಡಿಸ್ಕಷನ್ ಮಾಡುವಂಥದ್ದಾಗಿರ್ಬೋದು. Like open heart to heart conversation ಮಾಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಳ್ತಾ ಇದ್ದಾರೆ ನಿಮ್ಮ ಪರ್ಸನ್ ಬಂದು. ಆ್ಯಂಡ್ ಅವ್ರಿಗೆ ಅನ್ನಿಸ್ತಾ ಇದೆ ಲೈಕ್ ಅವರು ಯಾವುದೋ ಒಂದು ಡಿಸಿಷನ್ ಅನ್ನುವಂಥದ್ದನ್ನು ತೊಗೊಳೋದಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಾ ಇದ್ದಾರೆ. ಅವರ ಲೈಫಲ್ಲಿ ಏನೋ ಒಂದು ಆಗಬಾರ್ದೇ ಇರೋವಂತಹ ಒಂದು ಸಿಚುವೇಶನ್ ಏನೋ ಒಂದು ಆಗಿರೋದ್ರಿಂದ ಈ ಪರ್ಸನ್ ಅವ್ರನ್ನ ಅವರು ಕಂಪ್ಲೀಟ್ಲಿ ಐಸೋಲೇಟ್ ಮಾಡ್ಕೊಂಡಿದ್ದಾರೆ. ಅವ್ರು ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ, ಅವ್ರಿಗೆ ಡಿಸಿಷನ್ ಮಾಡೋಕ್ಕಾಗ್ತಾ ಇಲ್ಲ. ಡಿಸಿಷನ್ ಅನ್ನುವಂಥದ್ದು ಯಾವಾಗ ಬರುತ್ತೆ ಅಂತ ಅಂದರೆ ಎರಡು ವ್ಯಕ್ತಿನೋ ಅಥವಾ ಎರಡು ಸಂದರ್ಭಗಳು ಬಂದಾಗ ನೀವು ಬೆಟರಾ ಅವ್ರು ಬೆಟರಾ, ನೀವು ಪ್ರಿಯಾರಿಟಿನ ಅವ್ರ ಪ್ರಿಯಾರಿಟಿನ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗದೇ ಇರುವಂತಹ ಸಂದರ್ಭದಲ್ಲಿ ಈ ಪರ್ಸನ್ ಬಂದು ಕಂಪ್ಲೀಟ್ಲಿ ಅವರು ಓಪನ್ ಅಪ್ ಆಗದೇನೆ, ಅವರು ಡಿಸಿಷನ್ ಮಾಡ್ದೇನೆ, ಅವರ ಮನಸ್ಸಲ್ಲೇ ಅವರು ಏನೋ ಒಂದು ಸಿಚುವೇಶನ್ ಬಗ್ಗೆ ಯೋಚನೆ ಮಾಡಿಕೊಂಡು ಅವರು ನಿಮ್ಮಿಂದ ದೂರ ಆಗಿರೋ ಹಾಗೆ ಅವರು ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರಿಗೆ ನಿಮ್ಮ ಮೇಲೆ ಇರುವಂಥ ಒಂದು ಅಬ್ಸೆಷನ್, ಅಬ್ಸೆಷನ್ ಅಂತ ಅಂದರೆ ಅವ್ರಿಗೆ ನಿಮ್ಮ ಜೊತೆ ಯಾವಾಗಲೂ ಇರಬೇಕು, ನಿಮ್ಮ ಹತ್ರ ಮಾತಾಡಬೇಕು, ನಿಮ್ಮ ನಿಮ್ಮ ಜೊತೆ ಇದ್ದರೆ ಅವ್ರ ಲೈಫ್ ಚೆನ್ನಾಗಿರುತ್ತೆ ಅಂತ ಅವರು ಫೀಲ್ ಮಾಡೋ ಅಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಈ ಪರ್ಸನ್ ಒಂದು ಕನ್ಫ್ಯೂಷನಲ್ಲಿ ಅನ್ನೋ ಅಂಥದ್ದು ಕಾಣಿಸ್ತಾ ಇದೆ. ಅವ್ರಿಗೆ ಅವರು ಯಾವುದನ್ನು ಆಲ್ರೆಡಿ ಹೇಳ್ದಂಗೆ ಡಿಸಿಷನ್ ಮಾಡೋಕ್ಕಾಗ್ತಾ ಇಲ್ಲ, ಕನ್ಫ್ಯೂಷನಲ್ಲಿದ್ದಾರೆ. ಅವ್ರಿಗೆ ಎಸ್ ಆರ್ ನೋ ಅಂತ ಹೇಳೋದಕ್ಕಾಗ್ತಾ ಇಲ್ಲ. ಅವ್ರಿಗೆ ಒಂಥರ ಕ್ಲಾರಿಟಿ ಅನ್ನೋ ಅಂಥದ್ದಿಲ್ಲ. ಅವ್ರ ಅವ್ರ ಮನ್ಸಾರೆ ಅವರು ಫೀಲ್ ಮಾಡ್ತಾರೆ ನೀವು ಅವ್ರ ಲೈಫಲ್ಲಿ ಬೇಕು ಅಂತ ಅಂದ್ಬಿಟ್ಟು. ಅದಾದಮೇಲೆ ಅವ್ರು ಕನ್ಫ್ಯೂಷನ್ ಕೂಡ ಆಗ್ತಾರೆ. ಇಲ್ಲಿ ಕೆಲವೊಬ್ರು ಫಿನಾನ್ಷಿಯಲಿ ಅವರು ಪ್ರಾಬ್ಲಮಲ್ಲಿ ಇರ್ಬೋದು, ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಿಲ್ಲದೆ ಇರ್ಬೋದು. ಆಮೇಲೆ ಅವರವರ ಕೆರಿಯರ್ ಮೇಲೆ ಫೋಕಸ್ ಮಾಡೋದಕ್ಕೋಸ್ಕರ ಅವರು ಸ್ವಲ್ಪ ಟೈಮ್ ಅನ್ನೋ ಅಂಥದ್ದನ್ನು ಅವರು ತೊಗೊಳ್ತಾ ಇದ್ದಾರೆ. ಅವರು ನೀವು ಬೇಡ, ಈಗ ಅವ್ರ ಲೈಫಲ್ಲಿ ಅವ್ರ ಕೆರಿಯರ್ ಮೇಲೆ ಫೋಕಸ್ ಮಾಡಬೇಕು, ಅಥವಾ ನೀವು ಕರೆಕ್ಟ್ ಅಲ್ಲ, ಅವರ ಪ್ರೀತಿಗೆ ನೀವು ಅರ್ಹರಲ್ಲ ಅಂತ ಅಂದ್ಬಿಟ್ಟು ಅವರು ನಿಮ್ಮನ್ನ ಹೋಲ್ಡ್ ಮಾಡ್ತಾ ಇರ್ಬೋದು. ಅವ್ರಿಗೆ ಒಂದು ಸ್ವಲ್ಪ ಟೈಮ್ ಬೇಕು ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಿದ್ದಾರೆ. And I feel you don't care about me. ನೀವೇನಾದರೂ ಕಾಲ್ ಮೆಸೇಜಸ್ ಏನೂ ಮಾಡ್ತಾ ಇಲ್ಲ, ಅಥವಾ ನೀವು ಅವರಿಂದ ಏನಾದರೂ ದೂರ ಇದ್ದರೆ, ಅಥವಾ ನೀವು ಅವ್ರ ಜೊತೆನೇ ರಿಲೇಷನ್ಶಿಪ್ಪಲ್ಲಿ ಇದ್ದಾಗ ನೀವು ತೋರಿಸಿರೋ ಅಂಥ ಪ್ರೀತಿ ಆ ವ್ಯಕ್ತಿಗೆ ಸಾಕಾಗ್ದೇನೆ ಅವ್ರು ಅವ್ರು ಫೀಲ್ ಮಾಡ್ತಿದ್ದಾರೆ. ಅವ್ರು ನಿಮ್ಮ ಮೇಲೆ ಕಂಪ್ಲೇಂಟ್ ಹೇಳ್ತಿದ್ದಾರೆ, ನೀನು ತೋರಿಸ್ತಾ ಇರೋ ಪ್ರೀತಿ ಸಾಕಾಗಲಿಲ್ಲ, ನೀನು ತೋರಿಸಿದ್ದು ಕೇರ್, ಲವ್, ಅಫೆಕ್ಷನ್ ಅದು ಯಾವುದು ಕೂಡ ನನಗೆ ಸಾಕಾಗಲಿಲ್ಲ, ಸೊ ನನ್ಗೆ ಅನಿಸ್ತಿದೆ ನೀನು ನನ್ನನ್ನು ಪ್ರೀತಿನೇ ಮಾಡಿಲ್ಲ, ಕೇರ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಅವ್ರು ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಅನ್ನುವಂಥದ್ದನ್ನು ಕೊಡ್ತಾ ಇದ್ದಾರೆ. ಆದರೆ ಈ ಪರ್ಸನ್ಗೆ ನೆಗೆಟಿವ್ ಅನ್ನೋದಕ್ಕಿಂತ ಪಾಸಿಟಿವ್ ಆಗಿ ನಿಮ್ಮ ಮೇಲೆ ಫೀಲಿಂಗ್ಸ್ ಅನ್ನುವಂಥದ್ದಿದೆ. ನಿಮ್ಮ ಹತ್ರ ನಿಮ್ಮ ಜೊತೆ ರೀಯೂನಿಯನ್ ಆಗಬೇಕು, ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದಾರೆ. ಆ್ಯಂಡ್ ಅವ್ರಿಗೆ ನಿಮ್ಮ ಮೇಲೆ ಒಂದು ಅಬ್ಸೆಷನ್ ಅನ್ನೋವಂಥದ್ದಿದೆ. ಬಟ್ ಸ್ಟಿಲ್ ಏನೇ ಇದ್ರೂ ಅವ್ರಿಗೆ ಒಂದು ಡಿಸಿಷನ್ ಮಾಡೋಕ್ಕಾಗ್ತಾ ಇಲ್ಲ, ಒಂದು ಕನ್ಫ್ಯೂಷನಲ್ಲಿ ಅನ್ನುವಂಥದ್ದು ಇದ್ದಾರೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಟ್ರ್ಯಾಪ್ಡ್, ಅವರು ಯಾರೋ ಒಂದು ಬೇರೆ ವ್ಯಕ್ತಿಗೆ ಅವರು ಟ್ರ್ಯಾಪ್ ಆಗಿದ್ದಾರೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ಯಾರೋ ಥರ್ಡ್ ಪಾರ್ಟಿ ಕೂಡ ಇರಬಹುದು ಈ ಒಂದು ರಿಲೇಷನ್ಶಿಪ್ಪಲ್ಲಿ. ಆ ಪರ್ಸನ್ಗೋಸ್ಕರ ಅವರು ಒಂದು ಡಿಸಿಷನ್ ಅನ್ನುವಂಥದ್ದು ತೊಗೊಳೋದಕ್ಕೆ ಆಗ್ತಾ ಇಲ್ಲ. ನೀವೆಷ್ಟೇ ಒಳ್ಳೆಯವರಾಗಿದ್ರು, ಎಷ್ಟೇ ನೀವು ಅವರ ಲೈಫಲ್ಲಿ ಮುಖ್ಯ ಆಗಿದ್ರು ಈ ಪರ್ಸನ್ನು ಆ ಮೂರನೇ ವ್ಯಕ್ತಿಗೆ ಟ್ರ್ಯಾಪ್ ಆಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಮತ್ತು ಇನ್ನೊಂದು ಮೆಸೇಜ್ ಬಂದು I am ending this relationship. ಅವ್ರು ಅವರು ನಾನು ಈ ಒಂದು ರಿಲೇಷನ್ಶಿಪ್ನ ಎಂಡ್ ಮಾಡಿಬಿಡ್ಲಾ ಅಂತ ಅವರು ಫೀಲ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅವರು ಟ್ರ್ಯಾಪ್ ಆಗಿದ್ದಾರೆ ಮತ್ತು ಅವ್ರಿಗೆ ಈ ಒಂದು ರಿಲೇಷನ್ಶಿಪ್ ಅನ್ನುವಂಥದ್ದು ಎಷ್ಟೇ ನೀವು ಪ್ರೀತಿ ಕೊಡ್ತಿದ್ರು, ಅವ್ರು ನಿಮ್ಮ ಜೊತೆ ಇರಬೇಕು ಅಂತಿದ್ರು, ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಮಾಡಬೇಕು ಅಂತ ಇದ್ರು ಅವ್ರಿಗೆ ಆ ಒಂದು ಕನ್ಫ್ಯೂಷನ್, ಆ ಒಂದು ಡಿಸಿಷನ್ ಮಾಡದೇ ಇರೋ ಒಂದು ಕಾರಣದಿಂದ ಈ ಒಂದು ರಿಲೇಷನ್ಶಿಪ್ನ ಎಂಡ್ ಮಾಡಿಬಿಡ್ಲಾ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಾರೆ. ಈ ಒಂದು ರಿಲೇಷನ್ಶಿಪ್ಪನ್ನ ಎಂಡ್ ಮಾಡಿದ್ರೆ ಅಟ್ಲೀಸ್ಟ್ ನಾನು ಮೆಂಟಲಿ ಸ್ಟೇಬಲ್ ಆಗಿರ್ತೀನಿ, ಸ್ಟ್ರಾಂಗ್ ಆಗಿರ್ತೀನಿ ಅನ್ನುವಂಥದ್ದನ್ನು ಈ ಪರ್ಸನ್ನು ಇಲ್ಲಿ ಫೀಲ್ ಮಾಡ್ತಿದ್ದಾರೆ. See, it's a contradictory statement. ಇಲ್ಲಿ ಒಂದು ವೆಡ್ಡಿಂಗ್ ಅಂತ ಬರ್ತಾ ಇದೆ, ಇಲ್ಲಿ ಒಂದು I'm I'm ending this relationship ಅಂತ ಬರ್ತಾ ಇದೆ. ಅಂದರೆ ಅವರ ಮನಸ್ಥಿತಿ ಬಂದು ಅವ್ರಿಗೆ ನಿಮ್ಮನ್ನು, ನಿಮ್ಮ ಜೊತೆ ಇರೋವಂಥದ್ದು, ನಿಮ್ಮ ಜೊತೆ ಮಾತಾಡುವಂಥದ್ದು ಅವ್ರಿಗೆ ಇಷ್ಟ. ಆದರೆ ಬೇರೆ ಒಂದು ವ್ಯಕ್ತಿಗೆ ಟ್ರ್ಯಾಪ್ ಆಗಿ ಇನ್ಯಾರೋ ಒಂದು ಸಿಚುವೇಶನ್ ಆಗಿರ್ಬೋದು, ಅಥವಾ ಫಿನಾನ್ಷಿಯಲ್ ಸಿಚುವೇಶನ್, ಅಥವಾ ಮ್ಯಾರೇಜ್ ಆಗಿರ್ಬೋದು, ಅಥವಾ ಫ್ಯಾಮಿಲಿ ಆಗಿರ್ಬೋದು, ಅಲ್ಲಿ ಈ ವ್ಯಕ್ತಿ ಟ್ರ್ಯಾಪ್ ಆಗಿದ್ದಾರೆ. ಆ ಈ ಒಂದು ಟ್ರ್ಯಾಪ್ ಆಗಿರೋದ್ರಿಂದ ಅವ್ರಿಗೆ ಈ ಒಂದು ರಿಲೇಷನ್ಶಿಪ್ನ ಎಂಡ್ ಮಾಡಿಬಿಡ್ಲಾ ಅಥವಾ ಎಂಡ್ ಮಾಡಿಬಿಟ್ರೆ ಸಾಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇದ್ದಾರೆ. ಫೀಲಿಂಗ್ಸ್ ಎಷ್ಟೇ ಪಾಸಿಟಿವ್ ಆಗಿದ್ರೂ ಅವರು ಡಿಸಿಷನ್ ಮಾಡೋಕ್ಕಾಗದೇ ಇರೋದ್ರಿಂದ ಒಂದು ಕನ್ಫ್ಯೂಷನಿಂದ ಅವರು ಸಿಕ್ಕಿರೋ ಅಂತಹ ಒಂದು ಸಿಚುವೇಶನಲ್ಲಿ ಸಿಗಾಕೊಂಡು ಅವರು ಈ ಒಂದು ರಿಲೇಷನ್ಶಿಪ್ನ ಎಂಡ್ ಮಾಡಿಬಿಡ್ಬೇಕು ಅನ್ನುವಂಥದ್ದನ್ನು ಅವರು ಫೀಲ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ. ಇದಾಗಿತ್ತು ಪೈಲ್ ಒನ್ ಅವರ reading. Welcome to pile two. ಯಾರೆಲ್ಲ ಪೈಲ್ ಟು ಸೆಲೆಕ್ಟ್ ಮಾಡಿದ್ದೀರಾ ಅವ್ರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ Current feelings ಏನು, ಅವ್ರು ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಅಂತ. Cross road, question, soul connection, love. Okay, ಏನು ಅವರ ಹಿಡನ್ ಫೀಲಿಂಗ್ಸ್ ಏನು ಅನ್ನುವಂಥದ್ದನ್ನು ನೋಡೋಣ. Okay, dishonest, secret. Okay, ಇನ್ನು ಕೆಲವೊಂದು ಮೆಸೇಜಸ್ನ ತಗೊಳ್ಳೋಣ. Getting crumbs, not compatible. Okay, I am afraid to contact you, it's a time for me to heal now. Okay, and ಏನಾದರೂ ಮೆಸೇಜಸ್ ಇದೆಯಾ, ಹಿಡನ್ ಮೆಸೇಜಸ್ ಅಂತ ನೋಡೋಣ. Dead end. Okay, ಇನ್ನೊಂದು ಲಾಸ್ಟ್ ಒನ್ ತೊಗೊಳ್ಳೋಣ. I am sorry. Okay, ಯಾರೆಲ್ಲ ಪೈಲ್ ಟು ಸೆಲೆಕ್ಟ್ ಮಾಡಿದ್ದೀರಾ, ಆ್ಯಕ್ಚುಲಿ ಈ ಒಂದು ರೀಡಿಂಗ್ ಬಂದು ತುಂಬ ಪಾಸಿಟಿವ್ ಅಂತ ಹೇಳೋಕ್ಕಾಗಲ್ಲ. Because ಈ ಒಂದು ರೀಡಿಂಗಲ್ಲಿ more than a positive negative ಅನ್ನುವಂಥದ್ದು ಇಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ. ನೀವಿಬ್ಬರು ಲೈಕ್ ರಿಲೇಷನ್ಶಿಪ್ಪನ್ನು ಚೂಸ್ ಮಾಡಿದ್ದೀರಾ, ಡಿಸೈಡ್ ಮಾಡಿಕೊಂಡು ಇಲ್ಲಿ ಬಂದಿದ್ದೀರಾ. ಆದರೆ ನಿಮ್ಮ ಪರ್ಸನ್ ಬಂದು ಇನ್ಯಾರೋ ಒಂದು ರಿಲೇಷನ್ಶಿಪ್ನ ಚೂಸ್ ಮಾಡಿದ್ದಾರೆ. ಸೊ ಅವ್ರು ಅವ್ರಿಗೆ ಯಾವ ಥರ ಫೀಲ್ ಮಾಡ್ತಿದ್ದಾರೆ ಅಂತ ಅಂದರೆ, ಇಲ್ಲಿ ಕ್ರಾಸ್ ರೋಡ್ ಇದೆ. ಅಂದರೆ ಮೂರು ಜನ ವ್ಯಕ್ತಿಗಳು ಇದ್ದೀರಾ ಈ ಒಂದು ರಿಲೇಷನ್ಶಿಪ್ಪಲ್ಲಿ. ನೀವುಗಳು ಸೋಲ್ಮೇಟೇ ಆಗಿದ್ದೀರಾ, ಸೋಲ್ ಕಾಂಟ್ರಾಕ್ಟ್ ಮಾಡ್ಕೊಂಡೇ ಬಂದಿದ್ದೀರಾ. ಅಂದರೆ ಪಾಸ್ಟ್ ಲೈಫಿಂದ ನೀವಿಬ್ಬರು ಸಿಗಬೇಕು, ಜೊತೆಯಲ್ಲಿ ಇರಬೇಕು ಅಂತ ಅಂದ್ಬಿಟ್ಟೆ ನೀವಿಬ್ಬರು ಈ ಲೈಫ್ಗೆ ಬಂದು ಇಬ್ಬರು ಮೀಟ್ ಮಾಡಿದ್ದೀರಾ. ಆದರೆ ಈಗ ನಿಮ್ಮ ಈ ಒಂದು ಜನ್ಮದಲ್ಲಿ ನಿಮ್ ನಿಮಗೆ ಇನ್ನೊಂದು ವ್ಯಕ್ತಿಯ ಪರಿಚಯ ಆಗಿ, ಇನ್ನೊಂದು ವ್ಯಕ್ತಿ ಅಥವಾ ಆ ಪರ್ಸನ್ಗೆ ಇನ್ನೊಂದು ವ್ಯಕ್ತಿ ಪರಿಚಯ ಆಗಿ ಆ ವ್ಯಕ್ತಿ ಇವ್ರಿಗೆ ಸಿಕ್ಕಿರ್ಬೋದು. ಇಲ್ಲಿ ಒಂದು ಕ್ರಾಸ್ ರೋಡ್ ಅಂತ ಇದೆ. ಅಂದರೆ ಇಲ್ಲಿ ಇನ್ನೊಂದು ಯಾವುದೋ ಒಬ್ಬ ಪರ್ಸನ್ನಿಂದ ಈ ಒಂದು ರಿಲೇಷನ್ಶಿಪ್ ಅನ್ನುವಂಥದ್ದು ಇಲ್ಲಿ ಕೆಡ್ತಾ ಇದೆ, ಅಂದರೆ ಹಾಳಾಗ್ತಾ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇರೋದು. And I loved you so much, why did you break my heart? ಅವ್ರು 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 ಕೇಳ್ತಿದ್ದಾರೆ, ನಾನು ನಿನ್ನನ್ನು ತುಂಬ ಇಷ್ಟಪಟ್ಟೆ, ಬಟ್ ನೀನು ಯಾಕೆ ನನ್ನನ್ನು ನನ್ನ ಜಿ ನನ್ನ ಹೃದಯನ ನೀನು ಹಾಳು ಮಾಡಿದೆ, ಅಥವಾ ನೀನು ಯಾಕೆ ನನ್ನನ್ನು ಮೋಸ ಮಾಡಿದೆ ಅಂತ ಅಂದ್ಬಿಟ್ಟು ಅವರು ಕ್ವಶನ್ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರಾದರೂ ಆಲ್ರೆಡಿ ನಿಮಗೆ ಥರ್ಡ್ ಪಾರ್ಟಿ ಇದ್ದಾರೆ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಾನೂ ಇರಬಹುದು ಈ ಒಂದು ರಿಲೇಷನ್ಶಿಪ್ಪಲ್ಲಿ. ನೀವು ಸರಿ ಇಲ್ಲ, ನೀವು ಅವರಿಗೆ ತಕ್ಕ ವ್ಯಕ್ತಿ ಅಲ್ಲ ಅಂತ ಅಂದ್ಬಿಟ್ಟು ಈ ಪರ್ಸನ್ ಕೂಡ ಇಲ್ಲಿ ಫೀಲ್ ಮಾಡ್ತಾ ಇರೋವಂಥದ್ದು ಚಾನ್ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಅವ್ರು ಇನ್ನೊಂದು ಹೇಳಬೇಕು ಅಂದ್ಕೊಳ್ತಿದ್ದಾರೆ, ನಾನು ನಿನ್ನನ್ನು ಇಷ್ಟಪಡ್ತಿದ್ದೀನಿ, I want to say I love you, but ಅವರ ಒಂದು ಲೈಫಲ್ಲಿ ಒಂದು ಕ್ರಾಸ್ ರೋಡ್ ಇರೋ ಅಂಥದ್ದು, ಅಂದರೆ ಬೇರೆ ವ್ಯಕ್ತಿ ಇರೋ ಅಂಥದ್ದು ಈ ಪರ್ಸನ್ ನಿಮ್ಮ ಹತ್ರ ಹೇಳ್ಕೊಳ್ದೇನೆ ಅದನ್ನು ಸೀಕ್ರೆಟ್ ಮಾಡ್ತಿದ್ದಾರೆ. So I have not told you everything. ಅವ್ರು ಅವ್ರು ಹೇಳ್ತಿದ್ದಾರೆ, ನಾನು ನಿನ್ನ ಹತ್ರ ಎಷ್ಟೊಂದು ವಿಚಾರಗಳನ್ನ ಹೇಳ್ಕೊಂಡಿಲ್ಲ, ನಾನು ಎಷ್ಟೊಂದು ವಿಚಾರಗಳನ್ನ ಇಲ್ಲಿ ಸೀಕ್ರೆಟ್ ಮಾಡಿಟ್ಟಿದ್ದೀನಿ, ನೀನು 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 ಏನೂ ಎಕ್ಸ್ಪೆಕ್ಟೇಷನ್ ಇಲ್ದೇನೆ ನೀನು ಹಂಡ್ರೆಡ್ ಪರ್ಸೆಂಟೇಜ್ ಪ್ಯೂರ್ ಲವ್ ಕೊಡ್ತಿರ್ಬೋದು, ಆದರೆ ನಮ್ಮಿಬ್ಬರ ಮಧ್ಯೆ ಒಂದು ಕಂಪ್ಯಾಕ್ಟಬಿಲಿಟಿ ಚೆನ್ನಾಗಿಲ್ಲ, ಅಂದರೆ ನಾವಿಬ್ಬರು ಪರ್ಫೆಕ್ಟ್ ಮ್ಯಾಚ್ ಅಲ್ಲ, ಪರ್ಫೆಕ್ಟ್ ಪೇರ್ ಅಲ್ಲ, ನಾವಿಬ್ಬರು ಓಪನ್ ಕಾನ್ವರ್ಸೇಷನ್ ಮಾಡೋದಕ್ಕೆ ರೆಡಿ ಇಲ್ಲ ಅಥವಾ ಓಪನ್ ಮೈಂಡೆಡ್ ಅಲ್ಲ, ನಮ್ಮಿಬ್ರಿಗೂ ಇಲ್ಲಿ ಯಾವುದೂ ಸರಿ ಹೋಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಈ ಪರ್ಸನ್ ಫೀಲ್ ಮಾಡ್ತಿದ್ದಾರೆ. ಅಂದರೆ ಅವ್ರಿಗೆ ಅನ್ನಿಸ್ತಾ ಇದೆ ನೀವು ಅವರ ಲೈಫಲ್ಲಿ ಒಂದು ರೈಟ್ ಚಾಯ್ಸ್ ಅಲ್ಲ ಅಂತ ಅವರು ಫೀಲ್ ಮಾಡ್ತಾ ಇರೋ ಅಂಥದ್ದು. ಆ್ಯಂಡ್ ಅವ್ರಿಗೆ ಅನ್ನಿಸ್ತಾ ಇದೆ ನಿಮಗೆ ಆ ವ್ಯಕ್ತಿಗಿಂತ ಒಬ್ಬ ಡಿಸರ್ವಿಂಗ್ ಪರ್ಸನ್ ಅನ್ನೋ ಅಂಥವ್ರು ನಿಮ್ಮ ಲೈಫಲ್ಲಿ ಬರ್ತಾರೆ, ನಿಮ್ಮ ನಿಮಗೆ ಒಬ್ಬ ಪ್ರೀತಿ ತೋರಿಸೋರು, ಒಬ್ಬರು ವಿಶ್ವಾಸ ತೋರಿಸೋ ಅಂಥ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಿದ್ದಾರೆ. And by lying I right ripped us apart. ಅಂದರೆ ಅವರು ನಿಮ್ಮ ಹತ್ರ ಎಷ್ಟೋ ವಿಚಾರಗಳನ್ನ ಸುಳ್ಳು ಹೇಳಿರ್ಬೋದು, ಸೀಕ್ರೆಟ್ ಮಾಡಿರ್ಬೋದು, ಯಾವುದನ್ನು ಸತ್ಯ ಹೇಳದೇ ಇರ್ಬೋದು, ಎಷ್ಟೊಂದು ವಿಚಾರಗಳನ್ನ ನಿಮ್ಮಿಂದ ಮುಚ್ಚಿಟ್ಟಿರಬಹುದು, ಯಾವುದನ್ನು ಲಾಯಲ್ ಆಗಿ ನಿಮ್ಮ ಹತ್ರ ಓಪನ್ ಅಪ್ ಮಾಡ್ದೇನೆ ಓಪನ್ ಅಪ್ ಆಗದೇನೆ ಹೇಳ್ಕೊಂಡಿರ್ಬೋದು, ಮಾತಾಡದೇ ಇರಬಹುದು. ಈ ಥರ ಇರೋ ವ್ಯಕ್ತಿ ಅವರ ಲೈಫಲ್ಲಿ ನೀವು ರೈಟ್ ಪರ್ಸನ್ ಅಲ್ಲ. ಯಾಕೆಂದರೆ ಅವರು ನಿಮ್ಮ ಹತ್ರ ಯಾವುದು ಮನ್ಸಾರೆ ಮನ್ಸು ಬಿಚ್ಚಿ ಮಾತಾಡೋದಕ್ಕೆ ಈ ವ್ಯಕ್ತಿ ರೆಡಿಯಾಗಿಲ್ಲ. ಸೊ ಅವರು ನಿಮ್ಮ ಲೈಫಲ್ಲಿ ಇಲ್ಲಿ ಒಂಥರ ಥರ್ಡ್ ಪಾರ್ಟಿ ಸಿಚುವೇಶನ್ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಪರ್ಸನ್ ನಿಮ್ಮನ್ನು ಬಿಟ್ಟು ಇನ್ಯಾವುದೋ ಒಂದು ವ್ಯಕ್ತಿಗೆ ಇಲ್ಲಿ ಅವರು ಅಟ್ರ್ಯಾಕ್ಟ್ ಆಗಿರುವಂಥದ್ದು ಕಾಣಿಸ್ತಾ ಇದೆ. ಅವ್ರಿಗೆ ಫೀಲ್ ಆಗ್ತಿದೆ, ನೀನು ನನಗೆ ರೈಟ್ ಪಾರ್ಟ್ನರ್ ಅಲ್ಲ, ನಾನು ನಿನ್ನನ್ನು ಎಷ್ಟೇ ಪ್ರೀತಿಸ್ತಿದ್ರು ಕೂಡ ನಮ್ಮಿಬ್ಬರ ಮಧ್ಯೆ ಒಂದು ಕಂಪ್ಯಾಕ್ಟಬಿಲಿಟಿ, ಒಂದು ಮ್ಯಾಚ್ ಅನ್ನುವಂಥದ್ದು ಆಗ್ತಾ ಇಲ್ಲ.
ಅಂತ ಅಂದ್ಬಿಟ್ಟು ಅವರು ಒಂದು ಸೀಕ್ರೆಟ್ ರಿಲೇಷನ್ಶಿಪ್ನ ಅವರು ಹಿಡ್ಕೊಂಡಿರ್ಬೋದು, ಅಥವಾ ಅವರು ಅವರ ಜೀವನದಲ್ಲಿ ಇನ್ನೊಂದು ವ್ಯಕ್ತಿಗೆ ಅವರು ಹಂಡ್ರೆಡ್ ಪರ್ಸೆಂಟೇಜ್ ಫೀಲಿಂಗ್ಸ್ ಅನ್ನುವಂಥದ್ದನ್ನ ಇಲ್ಲಿ ಕೊಡ್ತಾ ಇರ್ಬೋದು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. And I am afraid to contact you. ಅವರು ಭಯ ಪಡ್ತಿದ್ದಾರೆ. ಆ ಒಂದು ಓಪನ್ ಅಪ್ ಆಗಿ ಅವರು ನಿಮ್ಮ ಹತ್ರ ಏನೊಂದು ಹೇಳ್ಕೊಳ್ಳೋದಕ್ಕೆ ಈ ವ್ಯಕ್ತಿ ತುಂಬಾ ಭಯ ಪಡ್ತಿದ್ದಾರೆ. ಯಾವುದನ್ನು ಅವ್ರು ನಿಮ್ಮ ಹತ್ರ ಹಂಡ್ರೆಡ್ ಪರ್ಸೆಂಟೇಜ್ ಜೆನ್ಯೂನ್ ಆಗಿ ಏನೂ ಅವರು ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ. ಎಷ್ಟೊಂದು ವಿಚಾರಗಳನ್ನ ಈ ವ್ಯಕ್ತಿ ನಿಮ್ಮಿಂದ ಮುಚ್ಚಿಡ್ತಿದ್ದಾರೆ. ಸೊ ಅವ್ರಿಗೆ ಫೀಲ್ ಆಗ್ತಾ ಇದೆ, ನಾನು ಈ ಒಂದು ರಿಲೇಷನ್ಶಿಪ್ಪಿಂದ ಅವರು ದೂರ ಇದ್ದರೆ ಅಟ್ಲೀಸ್ಟ್ ಅವ್ರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಅವರು ನೆಮ್ಮದಿಯಾಗಿ ಅವರ ಜೀವನದಲ್ಲಿ ಅವರು ಮುಂದೆ ಹೋಗ್ಬೋದು. ಅವ್ರಿಗೇನೇ ಕಷ್ಟ ಇದ್ರೂ ಅಥವಾ ದುಃಖ ಇದ್ರೂ ನಿಮ್ಮಿಂದ ದೂರ ಇದ್ದರೆ ಅದೆಲ್ಲನೂ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಈ ಪರ್ಸನ್ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಆಲ್ರೆಡಿ ಒಂದು ಮೆಸೇಜಸ್ ಅನ್ನೋವಂಥದ್ದು ಬಂದಿದೆ, I am sorry dead end ಅಂತ ಅಂದ್ಬಿಟ್ಟು. ಅಂದರೆ ಈ ಪರ್ಸನ್ನು ಈ ಒಂದು ರಿಲೇಷನ್ಶಿಪ್ಪಲ್ಲಿ ನನ್ನನ್ನು ಕ್ಷಮಿಸ್ಬಿಡು, ನನ್ನ ನನಗೆ ನಿನಗೆ ಮ್ಯಾಚ್ ಆಗ್ತಾ ಇಲ್ಲ, ನಾವಿಬ್ಬರು ರೈಟ್ ಚಾಯ್ಸ್ ಅಲ್ಲ, ರೈಟ್ ಪಾರ್ಟ್ನರ್ ಅಲ್ಲ, ನಾನು ಹೇಳೋದು ನಿನಗೆ ಅರ್ಥ ಆಗಲ್ಲ ಅಥವಾ ನೀನು ಮಾಡ್ತಿರೋದು ನನಗೆ ಅರ್ಥ ಆಗಲ್ಲ, ನಮ್ಮಿಬ್ಬರು ನಡವಳಿಕೆ ಅಥವಾ ಜೀವನ ಅನ್ನುವಂಥದ್ದು ಕರೆಕ್ಟಾಗಿ ಸಮವಾಗಿ ಹೋಗ್ತಾ ಇಲ್ಲ, ಎರಡು ಬೇರೆ ಬೇರೆ ದಿಕ್ಕು, ಎರಡು ಬೇರೆ ಬೇರೆ ದಾರಿಗಳು, ನನಗೆ ನೀನು ಪರ್ಫೆಕ್ಟ್ ಮ್ಯಾಚ್ ಅಲ್ಲ ಅಂತ ಅಂದ್ಬಿಟ್ಟು ಆ ಪರ್ಸನ್ ಫೀಲ್ ಮಾಡಿ ನಿಮ್ಮ ಹತ್ರ ಅವರು ಸಾರಿ ಸಾರಿ ಅನ್ನುವಂಥದ್ದನ್ನು ಕೇಳ್ತಾ ಇದ್ದಾರೆ. ಆ್ಯಂಡ್ ಈ ರಿಲೇಷನ್ಶಿಪ್ನ ಅವರು ಎಂಡ್ ಮಾಡಬೇಕು ಅನ್ನೋವಂಥದ್ದನ್ನು ಅವರು ಫೀಲ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ more over third party situation ಇರೋದ್ರಿಂದ ಅವ್ರಿಗೆ ನಿಮ್ಮ ಮತ್ತು ಅವರ ಮಧ್ಯೆ ಇರುವಂಥ ಒಂದು ಕಂಪ್ಯಾಕ್ಟಬಿಲಿಟಿ ಅಥವಾ ಒಂದು ಮೈಂಡ್ಸೆಟ್ ಅನ್ನುವಂಥದ್ದು ಈ ವ್ಯಕ್ತಿಗೆ ಮ್ಯಾಚ್ ಆಗದೆ ಇರೋ ಕಾರಣದಿಂದ ಅವರು ನಿಮ್ಮಿಂದ ಆದಷ್ಟು ದೂರ ಇರೋದಕ್ಕೇ ಅವರು ಟ್ರೈ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ರೀಯೂನಿಯನ್ ಅನ್ನೋದಕ್ಕಿಂತ ಒಂದು ಡೆಡ್ ಎಂಡ್ ಅನ್ನೋವಂಥದ್ದೇ ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಈ ಒಂದು ರೀಡಿಂಗಲ್ಲಿ ಮೂರನೇ ವ್ಯಕ್ತಿ ಅನ್ನುವಂಥವ್ರು ಯಾರಾದರೂ ಇದ್ದರೆ ಆ ಪರ್ಸನಿಂದ ನಿಮ್ಮ ರಿಲೇಷನ್ಶಿಪ್ ಹಾಳಾಯಿತು ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇರೋದ್ರಿಂದ ಈ ಪರ್ಸನ್ ಅಲ್ಲಿ ಅವ್ರ ಹತ್ರ ಇವರ ಕಂಪ್ಯಾಕ್ಟಬಿಲಿಟಿ ಚೆನ್ನಾಗಿರೋದ್ರಿಂದ ನಿಮ್ಮ ಒಂದು ರಿಲೇಷನ್ಶಿಪ್ಗೆ ಅವರು ಟಾಟಾ ಬಾಯ್ ಬಾಯ್ ಅಂತ ಅವರು ಹೇಳೋ ಅಂತ ಸಾಧ್ಯತೆಗಳು ಅಥವಾ ಅವ್ರು ಆಲ್ರೆಡಿ ಹೇಳಿರ್ಬೋದು ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇದಾಗಿತ್ತು ಪೈಲ್ ಟು ಅವರ reading. Welcome to pile three. ಯಾರೆಲ್ಲ ಪೈಲ್ ತ್ರೀ ಸೆಲೆಕ್ಟ್ ಮಾಡಿದ್ದೀರಾ ಅವ್ರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ Current feelings ಏನು ಅನ್ನುವಂಥದ್ದನ್ನು ನೋಡೋಣ. ಇಲ್ಲಿ incomplete, fixing them, body shame, no good ones, being a victim. Okay, ಅವರ ಫೀಲಿಂಗ್ಸ್ ನೋಡೋಣ. Imagination, fortunate, toxic toxicity, apology. Okay, ಏನು ಮೆಸೇಜಸ್ ಅಂತ ನೋಡೋಣ. ಟೂ ಮೆಸೇಜಸ್ ತೊಗೊಳ್ತೀನಿ. ಆ್ಯಂಡ್ ಲಾಸ್ಟ್ ಒಂದು ಹಿಡನ್ ಮೆಸೇಜ್ ನೋಡೋಣ.
I will wait for a sign from you. Okay. You speak to me through music. Okay. Okay, ಇಲ್ಲಿ ಯಾರೆಲ್ಲ ಪೈಲ್ ತ್ರೀನ ಸೆಲೆಕ್ಟ್ ಮಾಡಿದ್ದೀರಾ, ಈ ವ್ಯಕ್ತಿಗೆ ಅನ್ನಿಸ್ತಿದೆ ನಿಮ್ಮ ಲೈಫಲ್ಲಿ, ಅವರ ಲೈಫಲ್ಲಿ ನೀವಿಲ್ಲ ಅಂತ ಅಂದರೆ ಅವ್ರಿಗೇನೋ ಒಂಥರ ಅವರ ಜೀವನ ಪೂರ್ತಿ ಅಂತ ಅನ್ನಿಸ್ತಾ ಇಲ್ಲ, ಏನೋ ಒಂದು ಮಿಸ್ ಆಗ್ತಾ ಇದೆ, ಏನೋ ಒಂದು ಇನ್ಕಂಪ್ಲೀಟ್ ಅನ್ನುವಂಥದ್ದನ್ನು ಈ ಪರ್ಸನ್ ಅವರ ಲೈಫಲ್ಲಿ ಫೀಲ್ ಮಾಡ್ತಿದ್ದಾರೆ. ಯಾಕೆಂದರೆ ನೀವಿದ್ದರೆ ಅವರ ಜೀವನ ಏನೋ ಒಂದು ತುಂಬಿದಂಗೆ, ಅವರ ಅವರ ವಿಶಸ್ ಫುಲ್ಫಿಲ್ ಆದಂಗೆ, ಅವರ ಲೈಫಲ್ಲಿ ಏನೋ ಒಂದು ಫುಲ್ಫಿಲ್ಮೆಂಟ್ ಆದಂಗೆ ಅವರು ಫೀಲ್ ಮಾಡ್ತಿದ್ದಾರೆ. ಆ್ಯಂಡ್ ಫಿಕ್ಸಿಂಗ್ ದೆಮ್. ಸೊ ಅವರ ಲೈಫಲ್ಲಿ ನೀವು ಇಲ್ಲದೇ ಇರೋವಂಥ ಒಂದು ಚೇಂಜಸ್ನ ಈ ವ್ಯಕ್ತಿ ಇನ್ನೂ ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅವರು ಅವರಾಗೆ ಅವರು ನಿಮ್ಮಿಂದ ದೂರ ಹೋಗಿದ್ರು ಕೂಡ ಈ ವ್ಯಕ್ತಿ ಇನ್ನೂ ಅದನ್ನು ಫಿಕ್ಸ್ ಮಾಡ್ಕೊಳ್ತಿಲ್ಲ, ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. ನೀವಿಲ್ದೇನೆ ಅವರ ಲೈಫ್ ಯಾವ ಥರ ಇರುತ್ತೆ ಅನ್ನೋ ಅಂಥದ್ದನ್ನು ಈ ಪರ್ಸನ್ ಅಕ್ಸೆಪ್ಟ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಆ್ಯಂಡ್ ಈ ಪರ್ಸನ್ ಅನ್ನಿಸ್ತಾ ಇದೆ ಲೈಕ್ ನೀನು ಎಲ್ಲನೂ ಆಗಿದ್ದೆ, ನಾನು ನಿನ್ನನ್ನು ತಪ್ಪು ಸರಿಗಳನ್ನ ನಾನು ಅಕ್ಸೆಪ್ಟ್ ಮಾಡಬೇಕಾಗಿತ್ತು, ನೀನು ನನ್ನ ಲೈಫಲ್ಲಿ ಇರಬೇಕಾಗಿತ್ತು, you are the right person, you are the right choice, ನಾನು ನಿನ್ನನ್ನು ನಂಬಬೇಕಿತ್ತು, ನೀನು ನನ್ನ ಲೈಫಲ್ಲಿದ್ದರೆ ನಾನು ಸಂಪೂರ್ಣವಾಗಿ ತುಂಬ ಖುಷಿಯಾಗಿರ್ತೀನಿ, ಬಟ್ ಇವಾಗ ನಾನು ತುಂಬ ಹೆಲ್ಪ್ಲೆಸ್ ಸಿಚುವೇಶನಲ್ಲಿ ಇದ್ದೀನಿ, ನೀನು ಇಲ್ದೇ ನನಗೆ ಈ ಲೈಫಲ್ಲಿ ಏನೂ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಅವರು ಫೀಲ್ ಮಾಡ್ತಿದ್ದಾರೆ. ಸೊ ಆ ಪರ್ಸನ್ ಬಂದು ಅವ್ರಿಗೆ ನೀವು ಬೇಕು, ನೀವಿಲ್ಲ ಅಂತ ಅಂದರೆ ಅವ್ರ ಲೈಫಲ್ಲಿ ಒಂದು ಖುಷಿ ಅನ್ನುವಂಥದ್ದಿಲ್ಲ, ಒಂದು ನೆಮ್ಮದಿ ಅನ್ನುವಂಥದ್ದು ಇಲ್ಲ. ಅವರು ನಿಮ್ಮ ನೀವು ಮಾಡಿರೋದು ಸರಿ ಇರ್ಬೋದು, ತಪ್ಪಿರ್ಬೋದು ಅವರ ಲೈಫಲ್ಲಿ, ಆದರೆ ನೀವಿದ್ದರೆ ಅವರ ಲೈಫ್ ತುಂಬ ಚೆನ್ನಾಗಿರುತ್ತೆ ಅನ್ನುವಂಥದ್ದನ್ನು ಅವರು ಅವರು ಫೀಲ್ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ನೀವಿಲ್ಲದೆ ಇರುವಂಥ ಒಂದು ಇನ್ಕಂಪ್ಲೀಟ್ನೆಸ್ನ ಅವರು ಫಿಕ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಏನೇ ಒಂದು ಕೆಟ್ಟ ಘಟನೆ ಅಥವಾ ಸಿಚುವೇಶನ್ ಅದು ಏನೇ ಆಗಿದ್ರು ಅದನ್ನು ಬಿಟ್ಟು ಮುಂದೆ ಅವರು ಮತ್ತೆ ನಿಮ್ಮನ್ನು ಕನೆಕ್ಟ್ ಆಗಬೇಕು ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಿದ್ದಾರೆ. ಅವರು ಡೈಲಿ ನಿಮ್ಮನ್ನು ಇಮ್ಯಾಜಿನೇ ಇಮ್ಯಾಜಿನೇಷನ್ ಮಾಡ್ತಿದ್ದಾರೆ. ರಾತ್ರಿ ಅವರು ನಿದ್ದೆ ಮಾಡ್ತಿಲ್ಲ, ನಿದ್ದೆ ಮಾಡ್ತಿದ್ರೆ ಅವ್ರಿಗೆ ನಿಮ್ಮ ಬಗ್ಗೆನೇ ಯೋಚನೆ ಆಗ್ತಿದೆ, ಅವರು ನಿಮ್ಮ ಬಗ್ಗೆನೇ ಡ್ರೀಮ್ ಅಂದರೆ ಕನಸು ಕಾಣ್ತಾ ಇದ್ದಾರೆ. ನೀವೇ ಅವ್ರಿಗೆ ರೈಟ್ ಪರ್ಸನ್, ನಿಮ್ಮ ಫೀಲಿಂಗ್ಸನ್ನ ಅವರು ನೆನಪಿಸ್ಕೊಳ್ತಾ ಇದ್ದಾರೆ. ನೀವು ಮತ್ತು ಅವರು ಕಳೆದಂತಹ ಸಂದರ್ಭಗಳು ಅಥವಾ ಟೈಮ್, ಆ ಒಂದು ಟೈಮ್ನ ಅವರು ಮತ್ತೆ ಮೆಲುಕಾಕ್ತಾ ಇದ್ದಾರೆ. ಇಮ್ಯಾಜಿನೇಷನ್ ಅನ್ನುವಂಥದ್ದು ಈ ಪರ್ಸನ್ ಮಾಡ್ತಾ ಇದ್ದಾರೆ. ನೀವಿದ್ರೆ ಅವರ ಲೈಫು ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಿದ್ದಾರೆ. ಅವ್ರಿಗೆ ಅನ್ನಿಸ್ತಾ ಇದೆ ಅವರು ನಿಜವಾಗ್ಲೂ ಲಕ್ಕಿಯೆಸ್ಟ್ ಪರ್ಸನ್, ನೀವು ಅವ್ರ ಲೈಫಲ್ಲಿ ಬಂದಿದ್ದಕ್ಕೆ ಅಂತ ಅಂದ್ಬಿಟ್ಟು ಅವ್ರು ಫೀಲ್ ಮಾಡ್ತಿದ್ದಾರೆ. ನೀವಿರೋದ್ರಿಂದ ಅವ್ರ ಲೈಫಲ್ಲಿ ಏನೋ ಒಂದು ಇನ್ಕಂಪ್ಲೀಟ್ನೆಸ್ ಇತ್ತು ಅಂದರೆ ಅವ್ರ ಜೀವನದಲ್ಲಿ ಏನೋ ಒಂದು ಒತ್ತಡ, ಕಷ್ಟ, ದುಃಖ ಈ ಥರದ್ದು ಎಷ್ಟೊಂದು ಕಷ್ಟಗಳಿದ್ದಾಗ ನೀವು ಅವರ ಲೈಫಲ್ಲಿ ಒಂದು ರೈಟ್ ಪರ್ಸನ್ ಆಗಿ, ಒಂದು ರೈಟ್ ಚಾಯ್ಸ್ ಅಂತ ಅಂದ್ಬಿಟ್ಟು ಒಂದು ಕರೆಕ್ಟ್ ಪರ್ಸನ್ ಆಗಿ ಅವರ ಲೈಫಲ್ಲಿ ಬಂದಿದ್ದಕ್ಕೆ ಅವರು ನಿಮಗೆ ಒಂಥರ ಫಾರ್ಚುನೇಟ್ ಅಂದರೆ ಅವ್ರು ಲಕ್ಕಿ ಅಂತ ಫೀಲ್ ಮಾಡ್ತಿದ್ದಾರೆ. ನೀವು ಅವರ ಲೈಫಲ್ಲಿ ನೀವು ಬಂದು ಹೋಗಿದ್ದಕ್ಕೆ ಅವರು ನಿಜವಾಗ್ಲೂ ಅವರು ಲಕ್ಕಿ ಅಂತ ಈ ಪರ್ಸನ್ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರಿಗೆ ಅನ್ನಿಸ್ತಾ ಇದೆ ಲೈಕ್ ಟಾಕ್ಸಿಸಿಟಿ ಅಂತ ಅಂದರೆ ಅವ್ರು ಅವ್ರು ಏನೋ ಮೈಂಡ್ ಗೇಮ್ ಆಡ್ತಿದ್ದಾರೆ ಅನ್ನೋ ಒಂದು ಫೀಲ್ ಮಾಡ್ತಿದ್ದಾರೆ. ನೀವು ಅವರ ಲೈಫಲ್ಲಿ ಏನೋ ಒಂದು ಮೈಂಡ್ ಗೇಮ್ ಆಡ್ತಾ ಇದ್ದೀರಾ, ಅವ್ರ ಹತ್ರ ನೀವು ಏನೋ ಒಂದು ಮುಚ್ಚುಮರೆ ಮಾಡ್ತಿದ್ದೀರಾ ಅನ್ನೋವಂಥ ಒಂದು ನೆಗೆಟಿವ್ನೆಸ್, ಎಲ್ಲೋ ಒಂದು ನೆಗೆಟಿವ್ನೆಸ್ ಒಂದು ಭಾಗದ್ರಲ್ಲಿ ಅವರು ಫೀಲ್ ಮಾಡ್ತಾ ಇದ್ದಾರೆ. ಬಟ್ ಅವರು ನಿಮ್ಮ ನಿಮ್ಮ ಬಗ್ಗೆ ಅವರು ತಪ್ಪಾಗಿ ತಿಳ್ಕೊಂಡಿದ್ರು ಅವ್ರು ಅವ್ರಿಗೆ ಅನ್ನಿಸ್ತಿದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಲಾಸ್ಟ್ ಚಾನ್ಸ್ ಬೇಕು, ಎಲ್ಲ ಸಿಚುವೇಶನ್ ಎಲ್ಲ ಸಾರ್ಟ್ ಔಟ್ ಮಾಡಿಕೊಂಡು ಅವರು ನಿಮ್ಮ ಜೊತೆ ಒಂದು ಸಾರಿ ಕೇಳಿಕೊಂಡು ಒಂದು ಫರ್ಗ್ಯೂ ಮಾಡಿ ಈ ಒಂದು ರಿಲೇಷನ್ಶಿಪ್ನ ಅವರು ಸರಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಿದ್ದಾರೆ. ಅವ್ರಿಗೆ ಒಂದು ಲಾಸ್ಟ್ ಚಾನ್ಸ್ ಅನ್ನುವಂಥದ್ದು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಬೇಕು ಅಂತ ಅಂದ್ಬಿಟ್ಟು ಈ ಪರ್ಸನ್ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವರು ಅವ್ರಿಗೆ ಅನ್ನಿಸ್ತಾ ಇದೆ I will wait for a sign from you. ಅವ್ರಿಗೆ ಹಂಡ್ರೆಡ್ ಪರ್ಸೆಂಟೇಜ್ ನಿಮ್ಮ ಒಂದು ರಿಲೇಷನ್ಶಿಪ್ ಅನ್ನೋ ಅವರು ಅವರು ನಿಮ್ಮ ನಿಮಗೋಸ್ಕರ ಅವರು ವೆಯ್ಟ್ ಮಾಡ್ತೀನಿ, ನೀವು ಅವ್ರಿಗೆ ಒಂದು ಮೆಸೇಜ್, ಕಾಲ್ ಅಥವಾ ಈ ಥರದ್ದು ಏನೇ ಮಾಡ್ತಿದ್ರು ಕೂಡ ಅದನ್ನು ಅವರು ನೋಡಿ ನೀವು ರೈಟ್ ಪರ್ಸನ್ ಅಂತ ಅವರು ಫೀಲ್ ಮಾಡಿ ಅವ್ರು ನಿಮಗೋಸ್ಕರ ವಾಪಸ್ ಬರಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಫೀಲ್ ಮಾಡ್ತಿದ್ದಾರೆ. ಕೆಲವೊಬ್ಬರು ಇನ್ಸ್ಟಾಗ್ರಾಮಲ್ಲೋ ಅಥವಾ ವಾಟ್ಸಪ್ ಸ್ಟೇಟಸಲ್ಲೋ ಒಂದು ಸ್ಟೇಟಸ್ ಹಾಕೋದ್ರಿಂದ ಅಥವಾ ಒಂದು ಹಾಡು ಹಾಕೋದ್ರಿಂದ, ಒಂದು ಮ್ಯೂಸಿಕ್ ಹಾಕೋದ್ರಿಂದ ಒಬ್ಬರು ಇನ್ನೊಬ್ಬರ ಫೀಲಿಂಗ್ಸ್ನ ಎಕ್ಸ್ಚೇಂಜ್ ಮಾಡಿಕೊಂಡು ಅವ್ರಿಗೆ ಅರ್ಥ ಆಗ್ತಿದೆ ನೀವು ಅವರ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ಅಂದ್ಬಿಟ್ಟು. ಅವರು ಒಂದು ಇಂಡೈರೆಕ್ಟಾಗಿ ನಿಮಗೆ ಕೆಲವೊಂದು ಸ್ಟೇಟಸ್ ಮೂಲಕ ಅವರು ನಿಮಗೆ ಒಂದು ಕೆಲವೊಂದು ವಿಚಾರಗಳನ್ನ ಪ್ರತಿದಿನ ಅಪ್ಡೇಟ್ ಅನ್ನುವಂಥದ್ದನ್ನು ಈ ವ್ಯಕ್ತಿ ಮಾಡ್ತಾ ಇದ್ದಾರೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ ಅವ್ರಿಗೆ ಅನ್ನಿಸ್ತಾ ಇದೆ ಪ್ಲೀಸ್ ಫರ್ಗಿವ್ ಮೀ, ನಾನು ಏನೇ ತಪ್ಪು ಮಾಡಿದ್ರು ನನ್ನನ್ನು ಕ್ಷಮಿಸ್ಬಿಡು, ನನಗೆ ನೀನು ಬೇಕು, ನೀನಿಲ್ಲ ಅಂತ ಅಂದರೆ ನನ್ನ ಲೈಫಲ್ಲಿ ಇರೋದಕ್ಕಾಗಲ್ಲ, ನನಗೆ ನೀನು ಬೇಕು ಅಂತ ಅಂದ್ಬಿಟ್ಟು ಅವ್ರು ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಚಾನ್ಸಸ್ ಆಫ್ ರೀಕನ್ಸಲೇಷನ್ ತುಂಬ ಇದೆ, because ಅವ್ರು ನಿಮ್ಮನ್ನ ಫರ್ಗ್ಯೂ ಮಾಡಿ ಅಂತ ಕೇಳ್ತಾ ಇದ್ದಾರೆ, I want you ಅಂತಿದ್ದಾರೆ. ಸೊ ಈ ಒಂದು ರಿಲೇಷನ್ಶಿಪ್ ಯಾರೆಲ್ಲ ಪೈಲ್ ತ್ರೀ ನೋಡ್ತಿದ್ದೀರಾ, ನಿಮ್ಮ ಪರ್ಸನ್ನು ನೀವಿಲ್ದೇ ಅವರ ಲೈಫಲ್ಲಿ ಒಂದು ಇನ್ಕಂಪ್ಲೀಟ್ನೆಸ್ನ ಫೀಲ್ ಮಾಡ್ತಾ ಇದ್ದಾರೆ, ಅವ್ರಿಗೆ ನೀವು ಬೇಕು ಅಂತ ಅನ್ನಿಸ್ತಿದೆ, ಅವ್ರು ಏನೇ ತಪ್ಪು ಮಾಡಿದ್ರು ಪ್ಲೀಸ್ ಕ್ಷಮಿಸ್ಬಿಡು ಅಂತ ಕೇಳ್ತಾ ಇದ್ದಾರೆ. ಅವರು ಮತ್ತೆ ರೀಕನ್ಸಲೇಷನ್ ಆಗಬೇಕು, ರೀಯೂನಿಯನ್ ಆಗಬೇಕು ಅನ್ನೋವಂಥದ್ದನ್ನು ಅವರು ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರಿಗೆ ಅನಿಸಿತ್ತು ಎಲ್ಲೋ ಒಂದು ಕಡೆ ನೀವು ಅವರ ಲೈಫಲ್ಲಿ ಎಲ್ಲೋ ಮೈಂಡ್ ಗೇಮ್ ಮಾಡ್ತಿರ್ಬಹುದು, ನೀವೆಲ್ಲೋ ಅವರ ಲೈಫಲ್ಲಿ ಏನೋ ಒಂದು ವಿಚಾರಗಳನ್ನ ಮುಚ್ಚಿಡ್ತಿರ್ಬೋದು ಅಂತ ಅಂದ್ಬಿಟ್ಟು ಆ ವ್ಯಕ್ತಿ ಫೀಲ್ ಮಾಡ್ತಿದ್ರು. ಬಟ್ ಈಗ ಅವ್ರಿಗೆ ಅನ್ನಿಸ್ತಾ ಇದೆ ಅವ್ರು ಮಾಡಿರೋ ಅಂಥ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಒಂದು ತಪ್ಪು ಅವ್ರಿಗೀಗ ಸರಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಿದ್ದಾರೆ. ಸೊ ಈ ಪರ್ಸನ್ಗೆ ಈಗ ನೀವು ಬೇಕಾಗಿದೆ, ನೀವಿಲ್ಲ ಅಂದರೆ ಅವ್ರ ಲೈಫಲ್ಲಿ ಅವ್ರಿಗೆ ಇರೋದಕ್ಕಾಗಲ್ಲ ಅಂತ ಅವ್ರು ಫೀಲ್ ಮಾಡ್ತಾ ಇದ್ದಾರೆ. ಅವರು ಆದಷ್ಟು ಬೇಗ ನಿಮ್ಮನ್ನು ಬಂದು ಮಾತಾಡಿಸ್ಬೇಕು, ಕನೆಕ್ಟ್ ಆಗಬೇಕು ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಾ ಇರೋದ್ರಿಂದ ಈ ಒಂದು ಥರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದೀರಾ ಈ ಅವ್ರಿಗೆ ಒಂದು ರೀಕನ್ಸಲೇಷನ್ ಅನ್ನುವಂತಹ ಚಾನ್ಸಸ್ ತುಂಬಾ ಇದೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇದಾಗಿತ್ತು ಪೈಲ್ ತ್ರೀ ಅವರ ರೀಡಿಂಗ್.